ಹಾಯ್, ನಮಸ್ತೆ. ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಹಾಡು ಹೇಳ್ತಾ ಇದ್ದೀನಿ, ಹೇಗಿದೆ ಅಂತ ಕೇಳಿ ಪೂರ್ತಿಯಾಗಿ ವಿಡಿಯೋನ ನೋಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬರ್ ಮಾಡಿಕೊಂಡು ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವಾಗಲೇ ಸಬ್ಸ್ಕ್ರೈಬರ್ ಆದವರು ನೋಡ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಏನೋ ಒಂದು ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ. ಒರ್ಜಿನಲ್ ಸಾಂಗ್ ಏನಿದೆ ಅಷ್ಟು ಚೆನ್ನಾಗಿ ನನಗೆ ಹಾಡೋದಕ್ಕೆ ಬರೋದಿಲ್ಲ, ಆದರೂ ಏನೋ ತಕ್ಕ ಮಟ್ಟಿಗೆ ಸ್ವಲ್ಪ ಟ್ರೈ ಮಾಡಿದ್ದೀನಿ. ಹೇಗಿದೆ ಅಂತ ವಿಡಿಯೋನ ಪೂರ್ತಿಯಾಗಿ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ಸಾಂಗ್ ಹಾಡ್ತಾಯಿದ್ದೀನಿ. ಓ ಮಲ್ಲಿಗೆಯೇ ಹರಸಿ ಹಾಡುವೆ ನಿನಗೆ ನಾನು, ಓ ಸಂಪಿಗೆಯೇ ವರವ ಬೇಡುವೆ ನಿನಗೆ ನಾನು, ಮಧುರವಾಗಲಿ ಎಲ್ಲ ಸುಖದಿ ತೇಲಲಿ ಎಲ್ಲ, ಇದೇ ಹಾಡುವೆ ಸದಾ ನಾ ಇದೇ ಬೇಡುವೆ ಸದಾ. ಓ ಮಲ್ಲಿಗೆಯೇ ಹರಸಿ ಹಾಡುವೆ ನಿನಗೆ ನಾನು, ಓ ಸಂಪಿಗೆಯೇ ವರವ ಬೇಡುವೆ ನಿನಗೆ ನಾನು. ನಿನ್ನ ಮದುವೆ ಮಂಟಪ ನಾನೇ ಮಾಡಿರುವೆ, ಒಳ್ಳೆ ವರ ತರುವೆ ದಾರೆ ನಾನೆರೆವೆ. ಮಲ್ಲಿ ಮದುವೆ ಮುಂಚೆಯೇ ಹಸೆ ಏರದು ಸಂಪಿಗೆ, ಪ್ರೀತಿ ಮಾತಿನ ಕಂಪಿಗೆ ಸೊಲಬೇಕಿದೆ ಸಂಪಿಗೆ. ಕಾಲ ನೋಡಲಿ ಎಲ್ಲ ಚೈತ್ರವಾಗಲಿ ಎಲ್ಲ, ಇದೇ ಹಾಡುವೆ ಸದಾ ನಾ ಇದೇ ಬೇಡುವೆ ಸದಾ. ಓ ಮಲ್ಲಿಗೆಯೇ ಹರಸಿ ಹಾಡುವೆ ನಿನಗೆ ನಾನು, ಓ ಸಂಪಿಗೆಯೇ ವರವ ಬೇಡುವೆ ನಿನಗೆ ನಾನು. ಮಧುರವಾಗಲಿ ಎಲ್ಲ ಸುಖದಿ ತೇಲಲಿ ಎಲ್ಲ, ಇದೇ ಹಾಡುವೆ ಸದಾ ನಾ ಇದೇ ಬೇಡುವೆ ಸದಾ. ಓ ಮಲ್ಲಿಗೆಯೇ ಹರಸಿ ಹಾಡುವೆ ನಿನಗೆ ನಾನು, ಓ ಸಂಪಿಗೆಯೇ ವರವ.
ಬೇಡುವೆ ನಿನಗೆ ನಾನು. ನಿನ್ನ ಕರುಳಿನ ಬಳ್ಳಿಗೆ ನಾನೇ ಮರವಮ್ಮ, ನಾನೇ ಗುರುವಮ್ಮ, ನಾನೇ ದೊಡ್ಡಮ್ಮ ಎಂದು ನಿನ್ನೆಯ ಮಗುವಿದು ನಿನ್ನ ಬಿಟ್ಟು ಹೋಗದು. ನಿನ್ನ ಹೋಲುವ ಗೊಂಬೆಯು ನೋಡು ಕನಸಿಗೆ ನನ್ನದು. ಕಾಲ ನೋಡಲಿಯಲ್ಲ, ಚೈತ್ರವಾಗಲಿಯಲ್ಲ, ಇದೇ ಹಾಡುವೆ ಸದಾ ನಾ, ಇದೇ ಬೇಡುವೆ ಸದಾ. ಓ ಮಲ್ಲಿಗೆಯೇ ಹರಸಿ ಹಾಡುವೆ ನಿನಗೆ ನಾನು. ಓ ಸಂಪಿಗೆಯೇ ವರವ ಬೇಡುವೆ ನಿನಗೆ ನಾನು. ಮಧುರವಾಗಲಿಯಲ್ಲ, ಸುಖದಿ ತೇಲಲಿಯಲ್ಲ, ಇದೇ ಹಾಡುವೆ ಸದಾ ನಾ, ಇದೇ ಬೇಡುವೆ ಸದಾ. ಓ ಮಲ್ಲಿಗೆಯೇ, ಓ ಸಂಪಿಗೆಯೇ, ವರವ ಬೇಡುವೆ ನಿನಗೆ ನಾನು. Thank you. ಈ ಸಾಂಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ವಿಡಿಯೋವನ್ನು ಯಾರೆಲ್ಲ ಪೂರ್ತಿಯಾಗಿ ನೋಡಿದ್ದೀರಿ ಅವರಿಗೆ ನನ್ನ ಧನ್ಯವಾದಗಳು ತಿಳಿಸ್ತಾ ಇವತ್ತಿನ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ಸಾಂಗ್ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. Thank you very much. Bye.